ಆತ್ಮೀಯ ವಿದ್ಯಾರ್ಥಿಗಳೇ, Bhashamandira ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಕ್ಷಗಾನದ ನಾಡು ಇದು, ನಿತ್ಯ ವಸಂತದ ಬೀಡು ಇದು, ಸತ್ಯ ಧರ್ಮ ಕಥಾ ಸಾರವಿದು, ನಿತ್ಯ ನೂತನದ ಗಾನವಿದು. ವೇಷಭೂಷಣ ಧರಿಸಿ, ಮುಖಕ್ಕೆ ಬಣ್ಣ ಹಚ್ಚಿ, ಕಣ್ಣಿನಲ್ಲೇ ಭಾವನೆ ವ್ಯಕ್ತಪಡಿಸಿ, ಕಾಲಿನಲ್ಲಿ ಗೆಜ್ಜೆ ಧರಿಸಿ, ಗೆಜ್ಜೆಯ ನಾದದ ಮೂಲಕವೇ ಜನರ ಮನ ಗೆಲ್ಲುವ ಕರಾವಳಿಯ ಕಂಪನು ಕೊಂಡಾಡುವ ಕಲೆಯೇ ಯಕ್ಷಗಾನ ಕಲೆ. ಅಂತಹ ಒಂದು ಸುಂದರವಾದಂತಹ ಪೌರಾಣಿಕ ಯಕ್ಷಗಾನ ಪ್ರಸಂಗ ಭೀಷ್ಮ ಪರ್ವ. ಅದರಲ್ಲಿ ಮುರಾರಿಯ ಶಪಥವನ್ನು ಬಿಡಿಸುವೆನೆಂದು ಭೀಷ್ಮರು ಶಪಥಗೈದಂತಹ ಚಕ್ರಗ್ರಹಣ ಎಂಬ ದೇವಿದಾಸ ಕವಿ ವಿರಚಿತವಾದಂತಹ ಯಕ್ಷಗಾನ ಪ್ರಸಂಗವು ಒಂಬತ್ತನೇ ತರಗತಿಯ ಪ್ರಥಮ ಭಾಷಾ ಕನ್ನಡದ ಮೂರನೇ ಪದ್ಯವಾಗಿದೆ. ಇದು ಈ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಪರಿಷ್ಕೃತ ಪದ್ಯವಾಗಿದೆ. ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಈ ಪದ್ಯದ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಇವತ್ತಿನ ತರಗತಿಯ ಮೊದಲ ಭಾಗದ ವಿಡಿಯೋದಲ್ಲಿ ಭೀಷ್ಮರ ಪರಿಚಯ, ಕವಿ ಪರಿಚಯ, ಪದ್ಯದ ಆಶಯ, ಪ್ರವೇಶ, ಹಾಗೆಯೇ ಪದ್ಯದ ಮೊದಲ ಎರಡು ಭಾಗದ ಸಾರಾಂಶವನ್ನು ನೋಡೋಣ. ಭೀಷ್ಮ ಪರ್ವ ಅಂತ ಹೇಳಿದ ತಕ್ಷಣ ನಮಗೆ ಭೀಷ್ಮರ ನೆನಪಾಗತ್ತೆ ಅಲ್ವಾ? ಭೀಷ್ಮರು ಮಹಾಭಾರತದ ಕಥೆಗಳಲ್ಲಿ ಬರುವಂಥ ಒಂದು ಪ್ರಮುಖ ಪಾತ್ರ. ಈತ ಶಂತನು ಹಾಗೂ ಗಂಗೆಯರ ಎಂಟನೆಯ ಮಗ. ಇವರ ಮೂಲ ಹೆಸರೇನು? ದೇವವ್ರತ ಅಂತೇಳಿ. ತನ್ನ ತಂದೆ ಶಂತನುವಿಗೋಸ್ಕರ ಆ ಜನ್ಮ ಬ್ರಹ್ಮಚರ್ಯವನ್ನು ಪಾಲಿಸುವ ಪ್ರತಿಜ್ಞೆಯನ್ನು ಮಾಡಿರುವುದನ್ನು ನಮ್ ನಮಗೆಲ್ಲ ಗೊತ್ತಿರುವಂಥ ವಿಷಯ. ಇಂಥ ಭೀಷ್ಮರು ಮಣಿಮುಖಮಯವಾದಂಥ ರಥವನ್ನು ಏರಿ ಮುತ್ತಿನ ಕಿರೀಟವನ್ನು ಧರಿಸಿ ಗಾಂಭೀರವದನನಾಗಿ ತೇಜಸ್ಸು ಪೂರಿತರಾಗಿ ಮಹಾಭಾರತದ ಯುದ್ಧದಲ್ಲಿ ದುರ್ಯೋಧನನ ಸೇನಾಧಿಪತ್ಯವನ್ನು ನಡೆಸ್ತಾರೆ. ಹಾಗೆ ಅದೇ ರೀತಿ ಆ ಸೇನಾಧಿಪತ್ಯದ ಸಮಯದಲ್ಲಿ ಹಾಗೆ ಆ ಒಂದು ಮಹಾಭಾರತ ಯುದ್ಧದ ಸಮಯದಲ್ಲಿ ಭೀಷ್ಮರು ಮತ್ತು ಕೃಷ್ಣಾರ್ಜುನರು ಮುಖಾಮುಖಿಯಾಗಿ ನಡೆದಂಥ ಒಂದು ಚಕ್ರಗ್ರಹಣದ ಸನ್ನಿವೇಶ. ವಿದ್ಯಾರ್ಥಿಗಳೇ, ಭೀಷ್ಮರ ಬಗ್ಗೆ ಪರಿಚಯವನ್ನು ತಿಳ್ಕೊಂಡಿದ್ದಾಯಿತು. ಈಗ ಈ ಪದ್ಯವನ್ನು ಬರೆದಂಥ ಕೃತಿಕಾರರ ಪರಿಚಯವನ್ನು ನೋಡ್ತಾ ಹೋಗೋಣ. ಕವಿ ದೇವಿದಾಸವರು ಕೃಷ್ಣ ಸಂಧಾನದ ಭೀಷ್ಮ ಪರ್ವದಿಂದ ಇದನ್ನು ಆಯ್ದುಕೊಂಡಿರುವಂತಹ ಕಥಾಪ್ರಸಂಗ. ಇದನ್ನು ರಚಿಸಿದಂಥವರು ದೇವಿದಾಸ ಕವಿ. ಇವರ ಕಾಲ ನೋಡ್ತಾ ಹೋಗೋದಾದರೆ ಸುಮಾರು ಸಾವಿರದ ಎಂಟುನೂರು. ದೇವಿ ಮಹಾತ್ಮೆ, ಗಿರಿಜಾ ಕಲ್ಯಾಣ, ಚಿತ್ರಸೇನ ಕಾಳಗ, ದ್ರೌಪದಿ ಕಲ್ಯಾಣ ಹಾಗೂ ಅಭಿಮನ್ಯು ಕಾಳಗ. ಇವರ ದೇವಿ ಮಹಾತ್ಮೆ ಪ್ರಸಂಗದಲ್ಲಿ ಕೆಲವು ಪದ್ಯಗಳು ಒಗಟಿನ ರೂಪದಲ್ಲಿರೋದನ್ನು ಹೇಳಿದ್ದಾರೆ. ಇಲ್ಲಿ ನೋಡ್ತಾ ಹೋಗೋದಾದ್ರೆ ಒಂದು ಮಾತು ಇಲ್ಲಿದೆ ನೋಡಿ, ಪಾದ ಜನೈಸೇ ವರ್ಣದಲ್ಲಿ ಅಂತೇಳಿ ಹೇಳಿದ್ದಾರೆ. ನನ್ನ ವರ್ಣ ಪಾದದಲ್ಲಿ ಜನಿಸಿದ ವರ್ಣ ಅಂತೇಳಿ ಇಲ್ಲಿ ಕವಿ ದೇವಿದಾಸ್ ಅವರು ಹೇಳ್ಕೊಂಡಿದ್ದಾರೆ. ಅಂದ್ರೆ ನಾನು ಹರಿಯ ಆರಾಧಕ, ಹರಿಯ ದಾಸ, ಹರಿಯ ಪಾದ ಸೇವಕ ಅಂತೇಳಿ ಇಲ್ಲಿ ಹೇಳ್ಕೊಂಡಿರುವಂಥದ್ದು.
ದೇವಿದಾಸರ ಭೀಷ್ಮ ಪರ್ವಕ್ಕೆ ಕುಮಾರವ್ಯಾಸರ ಭಾರತವೇ ಮುಖ್ಯ ಆಕಾರ ಅಂತೇಳಿ ಇಲ್ಲಿ ಹೇಳಿದ್ದಾರೆ. ಹಾಗೆ ಯಕ್ಷಗಾನದಲ್ಲಿ ಒಂದು ಯಕ್ಷಗಾನ, ಇನ್ನೊಂದು ತಾಳಮದ್ದಲೆ ಅನ್ನುವಂಥ ಎರಡು ರೀತಿಯ ಸಮಾನವಾಗಿ ಒಗ್ಗುವಂಥ ಪ್ರಸಂಗಗಳು ಜನಪ್ರಿಯತೆ ಪಡೆದಿದ್ದಾವೆ ಅಂತೇಳಿ ಹೇಳಿದ್ದಾರೆ. ಯಕ್ಷಗಾನದಲ್ಲಿ ಹಿಮ್ಮೇಳ ಮುಮ್ಮೇಳ ಎರಡೂ ಇರುವಂಥದ್ದು, ಕುಣಿತವೂ ಇರುತ್ತೆ. ಆದರೆ ತಾಳಮದ್ದಲೆಯಲ್ಲಿ ಯಾವ ಏನಿರುತ್ತೆ, ಕುಣಿತ ಇರಲ್ಲ. ಹಿಮ್ಮೇಳದವರು ಹಾಗೂ ಅಲ್ಲಿ ಆ ಒಂದು ಯಾವುದೇ ಒಂದು ಕಥೆಯನ್ನು ತಗೊಂಡಾಗಲ್ಲಿ ಆ ಪದ್ಯದ ನಂತರ ಅದನ್ನು ಹೇಳುವಂಥದ್ದು, ಅದರ ಅರ್ಥವನ್ನು ಹೇಳುವಂಥ ರೀತಿಯಲ್ಲಿರುತ್ತೆ, ಅದು ತಾಳಮದ್ದಲೆಯಾಗಿರುತ್ತೆ. ಕವಿಯ ಅದ್ಭುತ ರಂಗಪ್ರಜ್ಞೆ ಮತ್ತು ಕಾವ್ಯ ಸಾಮರ್ಥ್ಯಕ್ಕೆಯು ಸಾಮರ್ಥ್ಯಕ್ಕೆಯು ನಿದರ್ಶನ ಅಂತೇಳಿ ಹೇಳ್ಬೋದು. ಪ್ರಸಿದ್ಧ ಯಕ್ಷಗಾನ ವಿದ್ವಾಂಸರಾಗಿರುವಂಥ ಪ್ರಭಾಕರ್ ಜೋಶಿಯವರು ದೇವಿದಾಸರ ಕೃಷ್ಣ ಸಂಧಾನ ಪ್ರಸಂಗ ಮತ್ತು ಪ್ರಯೋಗ ಎಂಬ ಮೌಲಿಕವಾದಂಥ ಒಂದು ಸಂಶೋಧನಾ ಪ್ರಬಂಧವನ್ನು ಇಲ್ಲಿ ರಚಿಸಿದ್ದಾರೆ. ಇದಿಷ್ಟು ಇವರ ಕವಿ ಪರಿಚಯದಲ್ಲಿ ಬರೀ ದೇವಿದಾಸ ಕವಿಯ ಪರಿಚಯ ಮಾತ್ರ ಆಗಿಲ್ಲ, ಕುಮಾರವ್ಯಾಸ ಭಾರತ ಹಾಗೆ ಪ್ರಭಾಕರ ಜೋಶಿಯವರ ಬಗ್ಗೆ ಎಲ್ಲವನ್ನ ಇಲ್ಲಿ ನಾವು ತಿಳ್ಕೊಂಡಿದ್ದೀವಿ. ಈಗ ಈ ಪದ್ಯದ ಆಶಯಭಾವವನ್ನು ನೋಡ್ತಾ ಹೋಗೋದಾದ್ರೆ, ಚಕ್ರಗ್ರಹಣ ಇದು ಮಹಾಭಾರತ ಯುದ್ಧದ ಮೂರನೇ ದಿನದ ವಿದ್ಯಮಾನ, ಅಂದ್ರೆ ಮೂರನೇ ದಿನ ಏನ್ ನಡೀತು ಅನ್ನುವಂಥ ಒಂದು ಸನ್ನಿವೇಶವನ್ನ ವರ್ಣಿಸುವಂಥದ್ದು. ದುರ್ಯೋಧನನು ಭೀಷ್ಮನನ್ನು ಸೇನಾಧಿಪತಿಯನ್ನಾಗಿ ಪಟ್ಟಗಟ್ಟಿದಂತಹ ಸಂದರ್ಭದಲ್ಲಿ ಭೀಷ್ಮರೇನ್ ಹೇಳ್ತಾರೆ, ಪಿಡಿಸುವೆ ಮುರಾರಿಯ ಸುದರ್ಶನವ ಅಂತೇಳಿ ಶಪಥವನ್ನು ಮಾಡಿರ್ತಾರೆ. ಹೇಳಿದ್ದೀನಿ ಅದ್ರ ಬಗ್ಗೆ ನಾನು ಅಲ್ವಾ. ಇದಕ್ಕೆ ಹಿನ್ನೆಲೆಯಾಗಿದ್ದು ಕುರುಕ್ಷೇತ್ರ ಯುದ್ಧದಲ್ಲಿ ತಾನು ಚಕ್ರವನ್ನು ಹಿಡಿಯುವುದಿಲ್ಲ ಎಂಬ ಕೃಷ್ಣನ ಪ್ರತಿಜ್ಞೆ ಮೂರನೇ ದಿನದ ಯುದ್ಧದಲ್ಲಿ ಭೀಷ್ಮರ ಶಪಥ ನೆರವೇರುತ್ತದೆ ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ. ಕೃಷ್ಣನ ಸಾ ಕೃಷ್ಣನು ಪಾರ್ಥನ ಸಾರಥಿಯಾದಾಗ ಇಲ್ಲೊಂದು ಕವಿಯ ಉದ್ಗಾರವನ್ನು ಇಲ್ಲಿ ಹೇಳಿದ್ದಾರೆ. ಶರಣರಲ್ಲಿ ಮಗುಳೆಂತೂ ದಯವೋ ಭಕ್ತವತ್ಸಲಗೆ, ಅಂದ್ರೆ ಶರಣರಲ್ಲಿ ಮಗುಳೆಂತೋ ದಯವೋ ಭಕ್ತವತ್ಸಲಗೆ ಅಂತಂದ್ರೆ ಇಲ್ಲಿ ಶ್ರೀಕೃಷ್ಣ ಭಕ್ತರ ಪರಾಧೀನ, ತನ್ನ ಭಕ್ತರಿಗಾಗಿ ಅವನು ಏನ್ ಬೇಕಾದರೂ, ತನ್ನನ್ನು ಶರಣು ಹೋದವರಿಗಾಗಿ ಏನ್ ಬೇಕಾದರೂ ಮಾಡ್ತಾನೆ. ಇಲ್ಲಿ ಯಾಕೆ ಈ ಪದ ಬಂತು ಅನ್ನೋದಕ್ಕೆ ಇಲ್ಲಿ ಭೀಷ್ಮರು ಕೃಷ್ಣನ ಆರಾಧಕರಾಗಿದ್ದರು, ಭೀಷ್ಮರು ಕೃಷ್ಣನ ಒಬ್ಬ ಭಕ್ತರಾಗಿದ್ದರು. ಆದ್ದರಿಂದ ತನ್ನ ಭಕ್ತನ ಪ್ರತಿಜ್ಞೆಯನ್ನು ಈಡೇರಿಸುವ ಉದ್ದೇಶದಿಂದ ಕೃಷ್ಣ ಏನ್ ಮಾಡಿರ್ತಾನೆ, ಇಲ್ಲಿ ಚಕ್ರಗ್ರಹಣವನ್ನು ನಡೆಯುವಂಥದ್ದು ಅನ್ನೋದನ್ನು ಇಲ್ಲಿ ಹೇಳಿರುವಂಥದ್ದು. ಅಂದ್ರೆ ನಾನು ಅವರ ಪ್ರತಿಜ್ಞೆಯನ್ನು ಈಡೇರಿಸ್ತೇನೆ ಅನ್ನೋದಕ್ಕೆ ಇಲ್ಲಿ ಒಂದು ಕವಿಯ ವಾಣಿಯನ್ನು ಇಲ್ಲಿ ಕೊಟ್ಟಿರುವಂಥದ್ದು. ಭಕ್ತ ಭಕ್ತವಾತ್ಸಲ್ಯದ ಇನ್ನೊಂದು ಉದಾಹರಣೆಯೇ ಚಕ್ರಗ್ರಹಣ ಅಂತೇಳಿ ಇಲ್ಲಿ ಹೇಳ್ಬೋದು. ಪದ್ಯದ ಆಶಯವನ್ನು ತಿಳಿದ್ರಿ ಅಲ್ವಾ ವಿದ್ಯಾರ್ಥಿಗಳೇ? ಈಗ ಪದ್ಯದ ಪ್ರವೇಶ ಭಾಗವನ್ನ ನೋಡೋಣ. ಪದ್ಯದ ಪ್ರವೇಶ ಭಾಗದಲ್ಲಿ ಇಲ್ಲಿ ಶಿವರಾಮ್ ಕಾರಂತ್ ಅವರು ಯಾವ ರೀತಿಯಾಗಿ ನಮ್ಮ ಯಕ್ಷಗಾನ ಕಲೆ ಇದೆ, ಅದು ಹೇಗೆ ನಶಿಸಿ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ಇಲ್ಲಿ ಹೇಳಿದ್ದಾರೆ. ಕನ್ನಡ ನಾಡಿನಲ್ಲಿ ಯಕ್ಷಗಾನ ಬಯಲಾಟ ಪರಂಪರೆ ಇಲ್ಲಿನ ಒಂದು ಸಂಸ್ಕೃತಿಯ ಸುಂದರತೆಯನ್ನು ಹೇಳುತ್ತೆ. ಒಂದು ಕಾಲದಲ್ಲಿ ಅಲ್ಲಿಯ ಜನಜೀವನರ ಅಂದರೆ ಜನರ ಮನರಂಜನೆಯೇ ಆಗಿತ್ತು. ನೂರಕ್ಕೆ ಐದು ಐವತ್ತರಷ್ಟು ಮನಸ್ಸನ್ನು ತುಂಬಿಸಿಕೊಳ್ಳುವಂಥ ಒಂದು ಶಕ್ತಿಯುತ ಕಲೆಯಾಗಿತ್ತು ಅಂತ ಹೇಳ್ತಾ ಇದ್ದಾರೆ. ಆದರೆ ಈಗ ಅನ್ಯ ದೇಶೀಯ ಅನ್ಯ ಪ್ರಾಂತೀಯ ಸಂಸ್ಕಾರದ ಮೋಹ ನಾವೀನ್ಯತೆಯಿಂದ ಏನಾಗ್ತಾ ಇದೆ, ನಮ್ಮ ಇದು ನಶಿಸಿ ಹೋಗುವಂಥದ್ದಿದೆ. ಸಂಪ್ರದಾಯಗಳ ಸ್ವಸಂಸ್ಕಾರಗಳ ಅರಿವು ಕಡಿಮೆ ಆಗ್ತಾ ಇದೆ, ಹೊಸ ಆಗಮನದ ಮೇಲೆ ಮೋಹ ಜಾಸ್ತಿ ಆಗ್ತಾ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ನಮಗಿಲ್ಲಿ ಬದನಿಕೆಯ ಸಮುದಾಯ ಅನ್ನಿಸ್ತಾ ಇದೆ. ಬದನಿಕೆಗಳು ಅಂತಂದರೆ ನಾವಿವಾಗ ಪರಾವಲಂಬಿ ಸಸ್ಯಗಳ ಸಮುದಾಯದಂತೆ ಯಕ್ಷಗಾನ ಕಲೆಯ ಜೀವಹಿಂಸೆಗೆ ಕಾರಣವಾಗಿದೆ ಅನ್ನೋದನ್ನ ಇಲ್ಲಿ ಹೇಳಿದ್ದಾರೆ. ಇಂಥ ಕಾಲದಲ್ಲಿ ನಮ್ಮ ಸಂಸ್ಕೃತಿಯ ಅಭಿಮಾನವಿದ್ದರೆ ಏನು ಬಂತು, ಅದನ್ನು ಅರಿವಿಗೆ ಜ್ಞಾನಕ್ಕೆ ತರಬೇಕು ಅನ್ನುವಂಥದ್ದನ್ನು ಇಲ್ಲಿ ಹೇಳಿದ್ದಾರೆ. ಅಂದರೆ ಆ ಕಾರಣದಿಂದ ಈ ರೀತಿಯಾದಂತಹ ಪದಗಳನ್ನೆಲ್ಲ ವಿದ್ಯಾರ್ಥಿಗಳಿಗೆ ಪುಸ್ತಕದಲ್ಲಿ ಪಠ್ಯವಸ್ತುವಿನಲ್ಲಿ ಸೇರಿಸಿದಾಗ ವಿದ್ಯಾರ್ಥಿ ದೆಸೆಯಿಂದಲೇ ಯಕ್ಷಗಾನ ಏನು ಏನು ಅಂದರೆ ಏನು, ಜನಪದ ಸಾಹಿತ್ಯದಲ್ಲಿ ಯಕ್ಷಗಾನದ ಪಾತ್ರ ಏನು ಅನ್ನುವಂಥದ್ದನ್ನು ಇಲ್ಲಿ ಅರ್ಥೈಸ್ಕೋಬೋದು ಅನ್ನುವಂಥದ್ದು ಅವರ ಒಂದು ಅಭಿಪ್ರಾಯ. ಇದಿಷ್ಟು ಪ್ರವೇಶದ ವಿಷಯ. ಈಗ ಏನು ಮಾಡೋಣ, ಪದ್ಯದ ಎರಡು ಭಾಗವನ್ನು ಹೇಳ್ತೀನಿ ಅಂತ ಹೇಳಿದೆ. ಮೊದಲನೇದು ಸೌರಾಷ್ಟ್ರ ತ್ರಿವುಡೆ ತಾಳ ಅನ್ನುವಂಥದ್ದು, ಇದು ಛಂದಸ್ಸಿನಲ್ಲಿರುವಂಥ ಒಂದು ವಿಧ, ಅದರಲ್ಲೂ ಅಕ್ಷರಗಣದಲ್ಲಿರುವಂಥದ್ದು. ಹಾಗೆ ಕೇದಾರಗೌಳ ಝಂಪೆ ತಾಳ ಅನ್ನುವಂಥ ಎರಡು ಭಾಗದ ಪದ್ಯವನ್ನು ಇವತ್ತು ಸಾರಾಂಶವನ್ನು ತಿಳ್ಕೊತೀವಿ ಪದ್ಯದ್ದು. ಈಗ ಮೊದಲು ಪದ್ಯವನ್ನು ವಾಚನ ಮಾಡ್ತೀನಿ. ಅರಸ ಕೇಳ್ ಈ ತೆರದೊಳಿರೆ ಕಲಿ ನರನು ಮೂರನೇ ದಿನದಿ ಗಂಗಾ ತರಳಗಿದಿರಾಗುತ್ತಾ ಶರಯುಗ ಧರಿಸುತ್ತೆಂದ ಹರಿಯೇ ಕೇಳ್ ಈ ದಿನದಿ ನಮ್ಮಯ ಹಿರಿಯರೊಳು ಸಂಗ್ರಾಮ ದೊರಕಿತು ಸರಳಿನಿಂದೊಂದಿಸುವೆ ವೀರ್ಯವ ಪರಿಕಿಸೆನುತ ಎನುತ ಗಾಂಡೀವದಲ್ಲಿ ಪಾರ್ಥನು ಶರವ ಸಂಧಾನಿಸುತ್ತ ಹಿರಿಯರ ಚರಣ ವಂದನೆಯೆನುತ ಬಿಡಲ್ ಆ ಶರಗಳೆರಡು ಬಂದು ಭೀಷ್ಮನ ಚರಣದೆಡೆಯಲಿ ವಂದನೆಯಗೆಯುತ್ತ ಬೀಳಲು. ಈಗ ನೆಕ್ಸ್ಟು ಕೇದಾರಗೌಳ ಚಂ ಝಂಪೆ ತಾಳದಲ್ಲಿರುವಂಥದ್ದು. ಕಂಡು ಗಂಗಾ ಜಾತನು ಹರುಷವನುಗೊಂಡು ಶರವೆಸೆಯೇ ನರನು ತಂಡ ತಂಡದ ಶರದಲ್ಲಿ ಖಂಡಿಸುತ್ತಲಂದು ಸೀರ್ದನು ನಗುತ್ತಲಿ ಅನ್ನೋ ತನಕ, ಇಲ್ಲಿ ತನಕದ ಸಾರಾಂಶವನ್ನು ಈಗ ನೋಡ್ತಾ ಹೋಗೋಣ. ಈಗ ಮೊದಲ ನುಡಿಯಲ್ಲೇನಿದೆ, ಅರಸ ಕೇಳಿ ತೆರದೊಳಿರೆ ಕಲಿ ನರನು ಮೂರನೇ ದಿನದಿ ಗಂಗಾ ತರಳಗಿದಿರಾಗುತ್ತಾ ಶರಯುಗ ಧರಿಸುತ್ತೆಂದ ಅಂತೇಳಿದೆ. ಧೃತರಾಷ್ಟ್ರನ ಸಲಹೆಗಾರನಾಗಿ ಆಡಳಿತಗಾರನಾಗಿರುವಂತಹ ಹಾಗೂ ವ್ಯಾಸ ಋಷಿಗಳ ಶಿಷ್ಯನಾಗಿರುವಂಥ ಅವ್ಯರಿ ಅವರಿಂದ ದಿವ್ಯ ದೃಷ್ಟಿಯನ್ನು ಉಡುಗೊರೆ ಹೊಂದಿದಂಥ ಸಂಜಯನು ಏನು ಮಾಡ್ತಾ ಇದ್ದಾನೆ, ಮಹಾಭಾರತ ಯುದ್ಧದ ಸಂಪೂರ್ಣ ಯುದ್ಧವನ್ನು ತನ್ನ ದಿವ್ಯ ದೃಷ್ಟಿಯ ಮೂಲಕ ತೋರಿಸುತ್ತಾ ಅದರ ಕಥೆಯನ್ನ ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾನೆ. ಹೇಳ್ತಾ ಏನು ಹೇಳ್ತಾ ಇದ್ದಾನೆ, ಮೂರನೇ ದಿನದ ಯುದ್ಧದ ಬಗ್ಗೆ ಹೇಳ್ತಾ ಅರಸ ಕೇಳಿ ತೆರದೊಳಿರೆ. ಅರಸ ಈ ರೀತಿಯಾಗಿದೆ ಈ ಕತೆ. ಏನು, ಕಲಿನರನು, ಕಲಿ ಅಂತಂದ್ರೆ ಶೂರನಾದಂಥ ಅರ್ಜುನನು ಮೂರನೇ ದಿನದ ಯುದ್ಧದ ಸಮಯದಲ್ಲಿ, ಅಂದ್ರೆ ಮಹಾಭಾರತದ ಮೂರನೇ ದಿನ ಅರ್ಜುನನು ಏನ್ ಮಾಡ್ತಾ ಇದ್ದಾನೆ, ಶೂರನಾದಂಥ ಅರ್ಜುನನು, ಕಲಿ ಅರ್ಜುನನು ಗಂಗಾ ತರಳಗಿದಿರಾಗುತ್ತಾ, ಗಂಗಾ ತರಳ ಅಂದ್ರೆ ಗಂಗೆಯ ಸುತ, ಗಂಗೆಯ ಮಗನಾಗಿರುವಂಥ ಭೀಷ್ಮನಿಗೆ ಎದುರಾಗ್ತಾ ಇದ್ದಾನೆ, ಭೀಷ್ಮರಿಗೆ ಎದುರಾಗ್ತಾ ಇದ್ದಾನೆ. ಎದುರಾಗ್ತಾ ಏನ್ ಮಾಡ್ತಾ ಇದ್ದಾನೆ? ಶರಯುಗ ಧರಿಸುತ್ತೆಂದ ಎರಡು ಬಾಣಗಳನ್ನು ಹೂಡುತ್ತಾ ಈ ರೀತಿಯಾಗಿ ಹೇಳ್ತಾ ಇದ್ದಾನೆ. ಯಾರ ಹತ್ರ ಹೇಳ್ತಾನೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ. ಅರ್ಥ ಆಯ್ತಾ ಈ ಪ್ಯಾರಾ? ನೆಕ್ಸ್ಟ್ ಪ್ಯಾರಾ ನೋಡಿ. ಹರಿಯೇ ಕೇಳ್ ಈ ದಿನದಿ ನಮ್ಮಯ ಹಿರಿಯರುಳು ಸಂಗ್ರಾಮ ದೊರಕಿತು, ಸರಳಿನಿಂದೊಂದಿಸುವೆ ವೀರ್ಯವ ಪರಿಕಿಸೆನುತ. ಏನ್ ಹೇಳ್ತಿದ್ದಾನೆ? ಮೂರನೇ ದಿನದ ಯುದ್ಧದಲ್ಲಿ ಇಲ್ಲಿ ಧೃತರಾಷ್ಟ್ರನಿಗೆ ಸಂಜೆಯ ಕಥೆಯನ್ನು ಹೇಳ್ತಾ ಇರುವಂತಹ ಸಂದರ್ಭದಲ್ಲಿ ಭೀಷ್ಮ ಮತ್ತು ಕೃಷ್ಣಾರ್ಜುನರು ಎದುರಾಗಿರುವಂತಹ ಸನ್ನಿವೇಶವನ್ನು ಹೇಳ್ತಾ ಇದ್ದಾನೆ. ಎದುರಾದಂತಹ ಅರ್ಜುನ ಕೃಷ್ಣನ ಹತ್ರ ಏನ್ ಹೇಳ್ತಿದ್ದಾನೆ? ಹರಿಯೇ ಕೇಳ್, ಹರಿಯೇ ಕೃಷ್ಣನೇ ಕೇಳು ಅಂತೇಳಿ ಹೇಳ್ತಾ ಇದ್ದಾನೆ. ಕೇಳ್ ಈ ಕೇಳ್ ಈ ದಿನದಿ ನಮ್ಮಯ್ಯ ಹಿರಿಯರುಳು ಅಂದ್ರೆ ಕೃಷ್ಣನ್ ಅರ್ಜುನನ ಸಾರಥ್ಯವನ್ನು ವಹಿಸ್ಕೊಂಡಿರುವಂತಹ ಕೃಷ್ಣನ ಹತ್ರ ಹೇಳ್ತಾನೆ, ಕೃಷ್ಣನೇ ಕೇಳು, ಇವತ್ತಿನ ದಿನ ನಮ್ಮ ಹಿರಿಯರ ಜೊತೆಯಲ್ಲಿ, ಭೀಷ್ಮರ ಜೊತೆಯಲ್ಲಿ ಹಿರಿಯರುಳು ಸಂಗ್ರಾಮ ದೊರಕಿತು, ನನಗೆ ಇವತ್ತು ಯುದ್ಧ ಮಾಡುವಂತಹ ಸಂದರ್ಭ ಇವತ್ತಿನ ದಿನ ಒದಗಿ ಬಂದಿದೆ. ಈ ರೀತಿಯ ಸಂಗ್ರಾಮದ ದಿನ ಅಂದ್ರೆ ಯುದ್ಧ ಮಾಡುವಂತಹ ಒಂದು ಸುಸಂಧಿ ಇವತ್ತು ಒದಗಿ ಬಂದಿದೆ ಅಂತೇಳಿ ಹೇಳ್ತಾ ಇದ್ದಾನೆ. ಸರಳಿನಿಂದೊಂದಿಸುವೆ, ನಾನೇನ್ ಮಾಡ್ತೀನಿ, ತನ್ನ ಬಾಣಗಳಿಂದ ವಂದನೆಯನ್ನ ಮಾಡ್ತೀನಿ. ತನ್ನ ತಾತರಾಗಿರುವಂತಹ ಭೀಷ್ಮರಿಗೆ ತನ್ನ ಬಾಳ ಬಾಣಗಳಿಂದ ಅವರಿಗೆ ವಂದನೆಯನ್ನು ಸಲ್ಲಿಸ್ತೇನೆ, ವಂದಿಸ್ತೇನೆ ಅಂತೇಳಿ ಹೇಳ್ತಾನೆ. ನಂತರ ವೀರ್ಯವ ಪರೀಕ್ಷಿಸೆನ್ನುತ್ತಾ, ಆನಂತರ ನನ್ನ ವೀರ ಪರಾಕ್ರಮವನ್ನು ತೋರಿಸ್ತೇನೆ, ಅದನ್ನು ನೀನು ನಿಂತು ಪರೀಕ್ಷಿಸು, ಅಂದ್ರೆ ನೀನು ನಿಂತು ವೀಕ್ಷಣೆ ಮಾಡು ಅಂತೇಳಿ ಕೃಷ್ಣನಿಗೆ ಅರ್ಜುನ ಹೇಳ್ತಾ ಇದ್ದಾನೆ. ಹಾಗೆ ಹೇಳ್ತಾ ಏನ್ ಹೇಳ್ ಏನ್ ಮಾಡ್ತಾನೆ ಮುಂದಿನ ಭಾಗದಲ್ಲಿ? ಎನುತ ಗಾಂಡೀವದಲ್ಲಿ ಪಾರ್ಥನು ಶರವ ಸಂಧಾನಿಸುತ್ತ ಹಿರಿಯರ ಚರಣ ವಂದನೆಯೆನುತ ಬಿಡಲ್ ಆ ಶರಗಳೆರಡು ಬಂದು ಭೀಷ್ಮನ ಚರಣದೆಡೆಯಲ್ಲಿ ವಂದನೆಯ ಗೆಯ್ಯುತ್ತ ಬೀಳಲು. ನೋಡಿ ಏನ್ ಹೇಳ್ತಿದ್ದಾನೆ, ಚೆನ್ನಾಗಿದೆ ಅಲ್ವಾ? ಯಾವ ರೀತಿಯಾಗಿ ತನ್ನ ತಾತನನ್ನ ಗೌರವದಿಂದ ಕಾಣ್ತಾ ಇರುವಂಥದ್ದು ಅರ್ಜುನ. ಎನ್ನುತ್ತ ಗಾಂಡೀವದಲ್ಲಿ ಪಾರ್ಥನು, ಹಾಗೆ ಹೇಳ್ತಾ ಅರ್ಜುನ ಏನ್ ಮಾಡ್ತಾನೆ, ತನ್ನ ಬಳಿಯಲ್ಲಿರುವಂತಹ ಗಾಂಡೀವ ಎಂಬ ಧನಸ್ಸಿನಲ್ಲಿರುವಂತಹ ಎರಡು ಬಾಣಗಳನ್ನ ಶರವ ಸಂಧಾನಿಸುತ್ತ ಹಿರಿಯರ ಚರಣವಂದನೆಯನ್ನುತ್ತ ಬಿಡಲ್, ಎರಡು ಬಾಣಗಳನ್ನ ಹಾಕಿ ಏನ್ ಮಾಡ್ತಾನೆ, ಹೂಡುತ್ತಾ ತನ್ನ ಹಿರಿಯರಾದಂಥ ಭೀಷ್ಮರಿಗೆ ವಂದನೆಯನ್ನ ಸಲ್ಲಿಸ್ಲಿಕ್ಕಾಗಿ ಆ ಎರಡು ಬಾಣಗಳನ್ನ ಬಿಟ್ಟಾಗ ಏನಾಗುತ್ತೆ, ಸಂಧಾನಿಸುತ್ತ ಹಿರಿಯರ ಚರಣವಂದನೆಗೆಯುತ್ತ ಬಿಡಲ್ ಆ ಶರಗಳೆರಡು, ಆ ಬಿಟ್ಟಂತ ಆ ಬಾಣಗಳೆರಡು ಏನಾಗುತ್ತೆ, ಬಂದು ಭೀಷ್ಮನ ಚರಣದೆಡೆಯಲ್ಲಿ, ಬಂದು ಭೀಷ್ಮರ ಪಾದದೆಡೆಯಲ್ಲಿ, ಪಾದದ ಅಡಿಯಲ್ಲಿ ವಂದನೆಗೆಯ್ಯುತ್ತ ಬೀಳಲ್, ವಂದನೆಯನ್ನು ಸಲ್ಲಿಸುವಂತೆ ಬೀಳ್ತಾ ಇದೆ. ನಮಸ್ಕರಿಸುವ ರೀತಿಯಲ್ಲಿ ಅದು ಪಾದದ ಅಡಿಯಲ್ಲಿ ಬಂದು ಬೀಳುವಂಥದ್ದು. ಎರಡು ಬಾಣಗಳು ಯಾವ ರೀತಿಯಾಗಿ ತನ್ನ ತಾತನಿಗೆ ವಂದನೆಯನ್ನು ಸಲ್ಲಿಸ್ತಾ ಇದ್ದಾನೆ ಅನ್ನೋದನ್ನ ಈ ಪ್ಯಾರಾದಲ್ಲಿ ನೋಡಿದ್ರಿ ಅಲ್ವಾ?
ಇದು ಸೌರಾಷ್ಟ್ರ ತ್ರಿವುಡೆ ತಾಳದಲ್ಲಿರುವಂಥದ್ದು. ಮುಂದಿನ ಭಾಗದ ಯಾವುದು ಇವತ್ತು ತಿಳ್ಕೊಳ್ಳುವಂಥದ್ದು ಇನ್ನೊಂದು ಕೇದಾರಗೌಳ ಝಂಪೆ ತಾಳದ್ದು. ಕಂಡು ಗಂಗಾಜಾತನು ಹರುಷವನುಗೊಂಡು ಶರವೆಸಿ ನರನು ತಂಡ ತಂಡದ ಶರದಲ್ಲಿ ಖಂಡಿಸುತ್ತ ಲಂದು ಸೀರ್ದನು ನಗುತ್ತಲೀ. ನೋಡಿ, ಇದನ್ನು ನೋಡಿದಂಥ ಗಂಗಾಜಾತ ಅಂದರೆ ಯಾರು? ಗಂಗೆಯ ಮಗನಾದಂಥ ಭೀಷ್ಮರು. ಹೀಗೆ ಬಂದು ತನ್ನ ಪಾದದ ಅಡಿಯಲ್ಲಿ ಬಿದ್ದಿರುವಂಥ ಬಾಣಗಳನ್ನು ಕಂಡಂಥ ಭೀಷ್ಮರಿಗೇನಾಯಿತು? ಹರುಷವನುಗೊಂಡು ಬಹಳ ಸಂತೋಷವಾಗ್ತಾ ಇದೆ. ಯಾಕೆ ಸಂತೋಷ ಆಗ್ತಾ ಇದೆ? ತನ್ನ ಮೊಮ್ಮಗನ ಸಾಹಸವನ್ನು ನೋಡಿ ಸಂತೋಷ ಆಗ್ತಾ ಇದೆ. ತನ್ನ ಮೊಮ್ಮಗ ಒಬ್ಬ ಸಾಹಸಿ, ಹಾಗೆಯೇ ಯಾವ ರೀತಿಯಾಗಿ ತನಗೆ ಗೌರವವನ್ನು ಸೂಚಿಸ್ತಾ ಇದ್ದಾನೆ, ವಂದನೆಯನ್ನು ಮಾಡ್ತಾ ಇದ್ದಾನೆ ಅಂತೇಳಿ ಅವ್ರಿಗೆ ಖುಷಿ ಆಗುತ್ತೆ. ಹರುಷವನುಗೊಂಡು ಶರವೆಸಿ ನರನು ತಂಡ ತಂಡದ ಶರದಲ್ಲಿ ಖಂಡಿಸುತ್ತಾ. ಹಾಗೆ ಅರ್ಜುನ ಏನು ಮಾಡ್ತಾನೆ? ತಂಡೋಪತಂಡವಾಗಿ ಬಾಣಗಳನ್ನು ಬಿಡ್ತಾ ಇದ್ದಾನೆ, ಗುಂಪು ಗುಂಪಾಗಿ ಬಾಣಗಳನ್ನು ಬಿಡ್ತಾ ಇದ್ದಾನೆ. ಭೀಷ್ಮರು ಆ ಬಾಣಗಳನ್ನು ಖಂಡಿಸುತ್ತಾ ತುಂಡರಿಸ್ತಾರೆ. ಖಂಡಿಸುತ್ತಾ ಲಂದು ಸೀರ್ದನು ನಗುತ್ತಾನೆ, ಈ ನಗುತ್ತಾ ಅಂತೇಳಿ ಈ ರೀತಿಯಾಗಿ ಅವರು ಬಾಣಗಳನ್ನು ತುಂಡರಿಸ್ತಾ ಇರ್ತಾರೆ. ಹೀಗೆ ತುಂಡರಿಸ್ತಾ ಇರುವಂಥ ಸಂದರ್ಭದಲ್ಲಿ ಯುದ್ಧ ನಡೀತಾ ಇರುವಾಗ ಅರ್ಜುನ ನಗುತ್ತಾ ಭೀಷ್ಮರೊಂದಿಗೆ ಮಾತುಕತೆಗೆ ಮುಂದಾಗುವಂಥ ಒಂದು ಸನ್ನಿವೇಶ ಅಲ್ವಾ? ಇಲ್ಲಿ ತನಕ ಇವತ್ತಿನ ತರಗತಿಯಲ್ಲಿ ನಾವು ತಿಳ್ಕೊಂಡ್ವಿ ವಿದ್ಯಾರ್ಥಿಗಳೇ. ಮುಂದಿನ ಭಾಗದ ಪದ್ಯವನ್ನು ಎರಡನೇ ವಿಡಿಯೋದಲ್ಲಿ ನೋಡೋಣ, ಭಾಗ ಎರಡರಲ್ಲಿ ನೋಡೋಣ. ಅರ್ಥ ಆಯ್ತಾ? ಧನ್ಯವಾದಗಳು.